BIM ತೀರದಲ್ಲಿ ಮತ್ತೆ ನೆತ್ತರು ಹತ್ತಿದೆ ನಟೋರಿಯಸ್ ಹಂತಕ ಬಾಗಪ್ಪನ ಬರ್ಪರವಾಗಿ ಹತ್ಯೆಯಾಗಿದೆ ಕೊಡ್ಲಿಯಿಂದ ಬಾಗಪ್ಪನ ಮೇಲೆ ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿ ಹತ್ಯೆ ಮಾಡಿದ್ದಾರೆ ಗುಂಡು ಸದ್ದು ಕೂಡ ಸ್ಥಳೀಯರಿಗೆ ಕೇಳಿಸಿದೆ ಎನ್ನಲಾಗಿದೆ ಸದ್ಯ ಸ್ಥಳಕ್ಕೆ ಗಾಂಧಿ ಚೌಕ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ ನಗರದ ಮದೀನಾ ನಗರದಲ್ಲಿ ಬಾಡಿಗೆಗೆ ಬಾಗಪ್ಪ ವಾಸವಿದ್ದ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಆಟೋದಲ್ಲಿ ನಾಲ್ಕೈದು ದುಷ್ಕರ್ಮಿಗಳಿಂದ ಕೃತ್ಯ ನಡೆದಿದೆ ಎನ್ನಲಾಗಿದೆ ಊಟ ಮಾಡಿ ಮನೆಯ ಎದುರು ಬಾಗಪ್ಪ ವಾಕಿಂಗ್ ಮಾಡ್ತಾ ಇದ್ದ ವೇಳೆ ಹತ್ತಿಯಾಗಿದೆ ಊಟ ಮಾಡಿಕೊಂಡು ಎದುರು ಅಡ್ಡಾಡುತ್ತಿದ್ದ ವೇಳೆ ಮಾರಿಕಾಸ್ತ್ರ ಹಾಗೂ ಬಂದೂಕಿನಿಂದ ಗುಂಡು ಹಾರಿಸಿ ಹತ್ತಿಯನ್ನ ಮಾಡಿದ್ದಾರೆ ಎಷ್ಟು ಜನ ಬಂದಿದ್ರು ಎಂಬ ಮಾಹಿತಿ ನಿಖರವಾಗಿ ಸಿಕ್ಕಿಲ್ಲ ಮನೆಯವರು ನೀಡಿದ ಮಾಹಿತಿಯನ್ನ ಆಧರಿಸಿ ಹೇಳ್ತಾ ಇದ್ದೇನೆ ಕರೆಂಟ್ ಕಟ್ ಮಾಡಿ ಹತ್ಯೆ ಮಾಡಿದ ಬಗ್ಗೆ ಮಾಹಿತಿ ಇಲ್ಲ ಸಂಬಂಧಿಕರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಎಂದು ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಸ್ಪಷ್ಟನೆಯನ್ನ ನೀಡಿದ್ದಾರೆ ಐದು ಜನ ಬಂದು ಕೊಡ್ಲಿ ಹೊಡೆದಿದ್ದಾರೆ ಮತ್ತೆ ಕೂಡ ಹೊಡೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸಪೋರ್ಟ್ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪದ್ಯ ಮಾಡಲಾರದು ಸೊ ಇನ್ಸಿನ್ ಕೈ ಕಟ್ಟಾಗಿದೆ ಅದು ನೋಡ್ಬೇಕು ನೇಚರ್ ಆಫ್ ಇಂಜುರೀಸ್ ಬಾಡಿ ಮೇಲೆ ಇಂಜುರೀಸ್ ಇದೆ ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ಕಟ್ಟಾಗಿದೆ ನೋಡ್ಬೇಕು ಅದು ಯಾರಿಗಾರ ಮನೆ ಬೈಕ್ ಎಲ್ಲ ಬಂದಿತ್ತು ಎಲ್ಲ ತೆಗೆದಿದ್ರು ಮತ್ತೆ ಗುಂಡಿನ ಶಬ್ದಾನೆ ಕೇಳಿದೆ ಅಂತ ಹೇಳ್ತಾ ಹೇಳ್ತಾಯಿದ್ದಾರೆ ಸ್ಥಳೀಯ ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂತ ಮಾಹಿತಿ ಇಲ್ಲ ಈಗ ಮನೆಯವರು ಹೇಳಿದರ ಪ್ರಕಾರ ನಾಲ್ಕು ಐದು ಜನ ಅಂತ ಹೇಳಿದಾರೆ ಗುಂಡಿನ ಶಬ್ದಕ್ಕೆ ಅದನ್ನು ಹೇಳಿದ್ದಾರೆ ಸೊ ಅದನ್ನು ವರ್ಕೌಟ್ ಮಾಡೋದು ಕರೆಂಟ್ ಕಟ್ ಮಾಡಿದ್ರು ಕರೆಂಟ್ ಏನಾದ್ರು ಕಟ್ ಮಾಡಿದ್ರು ಆ ಟೈಪಲ್ಲಿ ಇನ್ನೂ ತನಿಖೆ ನಡೀತಾ ಇದೆ ತನಿಖೆಲೆಲ್ಲ ಗೊತ್ತಾಗುತ್ತೆ ಸೊ ವಿ ಟೈಮ್ ಟೈಂಕ್ ಸೊಂಬತ್ತು ನಮಗೆ ಇರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ ಬಟ್ ಸಂಬಂಧಿಕರು ಯಾರು ಇನ್ನೂ ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ ಸೊ ತನಿಖೆಯಲ್ಲಿ ಭಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸಿದೆ ಇವನಲ್ಲಿ ಆರ್ ಆರು ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಅಕ್ಯೂಸ್ಡ್ ಇದ್ದ ಸುಮಾರು ನೈನ್ಟೀನ್ ನೈಂಟಿ ನೈನ್ ಇದ್ದರೆ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ ಕೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತು ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ಸು ಮತ್ತು

ಬಾಗಪ್ಪ ವೇಳೆ ಹತ್ತು ಕೇಸ್ಗಳಿವೆ ಈ ಪೈಕಿ ಆರು ಮರ್ಡರ್ ಕೇಸ್ ಇವೆ ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಬಾಗಪ್ಪನ ಕ್ರಿಮಿನಲ್ ಹಿಸ್ಟ್ರಿ ಶುರುವಾಗಿದೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಬಾಗಪ್ಪನ ಮೇಲೆ ಸೆಕ್ಯೂರಿಟಿ ಕೇಸ್ ಹಾಕಲಾಗಿತ್ತು ಸದ್ಯ ಎಲ್ಲ ಆಯಾಮಗಳಲ್ಲಿ ಕಾರ್ಯಾಚರಣೆ ನಡೀತಾ ಇದೆ ಜಿಲ್ಲಾ ಪೊಲೀಸ್ ಟೀಮ್ ತಂಡವಾಗಿ ಕೆಲಸ ಮಾಡ್ತಾ ಇದೆ ಎಂದು ತಿಳಿಸಿದ್ದಾರೆ ರಾಜಶೇಖರ್ ಹಿರೇಮಠ ಕೆಎಂಎಂ ಕನ್ನಡ ನ್ಯೂಸ್ ವಿಜಯಪುರ